ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಳ್ಳಿ. ಈ
ಜಗಳೂರು ತಾಲೂಕ್ ಪಂಚಾಯಿತಿ ಮಳಿಗೆಗಳ ಬಾಡಿಗೆ ಕರಾರು ಈಗಾಗಲೇ ಮುಗಿದಿದ್ದು, ಸಾಮಗ್ರಿಗಳನ್ನು ತೆರವುಗೊಳಿಸುವಂತೆ ಮಾಲೀಕರಿಗೆ ನೋಟಿಸ್ ನೀಡಿ ನೋಟಿಸನ್ನು ಸಹ ಅವರ ಡೋರ್ಗಳಿಗೆ ಅಂಟಿಸಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಮಲ್ಲಯ್ಯ ನಾಯಕ್ರವರು ತಿಳಿಸಿದ್ದಾರೆ. ಮಳಿಗೆಗಳ ಮಾಲೀಕರುಗಳು ಸಾಮಗ್ರಿಗಳನ್ನು ಸಮೇತ ತೆರವುಗೊಳಿಸಿದ ನಂತರ ಮರು ಟೆಂಡರ್ ಅನ್ನು ಕರೆಯಲಾಗುವುದು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಮಲ್ಲಯ್ಯ ನಾಯಕ್ರವರು ತಿಳಿಸಿದ್ದಾರೆ. ಈ ಹಿಂದೆ ಮಳಿಗೆಗಳ ಹರಾಜು ನೀಡಿದ ಸಂದರ್ಭದಲ್ಲಿ ಹಣವಂತರ ಪಾಲಾಗಿ ಬಡವರಿಗೆ ಮಳಿಗೆಗಳು ಸಿಗದಂತಾಗಿವೆ. ಈ ಬಾರಿ ರೋಸ್ಟ್ ಮೇಂಟೈನ್ ಮಾಡಿ S C S T backward ಎಂಬ ರೋಸ್ಟ್ ಸರ್ಕಾರದ ನಿಯಮಾವಳಿ ಪ್ರಕಾರ ಹರಾಜಿನಲ್ಲಿ ಮೀಸಲಾತಿ ಅನ್ವಯ ಅಳವಡಿಸಿಕೊಳ್ಳುವಂತೆ ಸಾರ್ವಜನಿಕರ ಕೂಗು ಸಹ ಕೇಳಿಬಂದಿದೆ. ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು ಈ ಹಿಂದೆ ಹರಾಜು ಮಾಡುವುದಾಗಿ ತಿಳಿಸಿ ಒಳ ಒಪ್ಪಂದ ಮಾಡಿಕೊಂಡು ಸುಮಾರು ಬಾರಿ ಈ ರೀತಿ ನೋಟಿಸ್ ನೀಡಿ ಯಾವುದೇ ಹರಾಜು ಮಾಡಿಲ್ಲ ಮಾಡಿರುವುದಿಲ್ಲ ಎಂದು ಸಾರ್ವಜನಿಕರ ಕೂಗು ಸಹ ಒಂದು ಕಡೆ ಕೇಳಿಬಂದಿದೆ. ಹಾಗಾದರೆ ಈ ಬಾರಿ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಯಾವ ರೀತಿ ನಿರ್ಣಯವನ್ನು ಕೈಗೊಳ್ಳುತ್ತಾರೆ, ಹರಾಜು ಪ್ರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುತ್ತಾರೋ ಇಲ್ಲ ಎಂದು ಕಾದು ನೋಡಬೇಕಾಗಿದೆ. ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಗಾಸಿಪ್ ಮಾಡಬೇಡಿ, ಸರ್ಕಾರದ ನಿಯಮಾವಳಿ ಪ್ರಕಾರ ಹರಾಜು ಪ್ರಕ್ರಿಯೆಯನ್ನು ಹೊರಡಿಸಿ ಎಂದು ಸಾರ್ವಜನಿಕರ ಒತ್ತಾಯ ಕೂಡ ಕೇಳಿಬಂದಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಮಲ್ಲಾ ನಾಯ್ಕರವರು ನಮ್ಮ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ಆದ ಒಂದು ಕೂಗಿತ್ತು ಜನರದ್ದು, ಇದು ಯಾರ್ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳು ಇಟ್ಕೊಂಡು ಭಾಳ ಇದಾಗ್ತದೆ, ಬಡವರಿಗೆ ಸಿಗ್ತಾ ಇಲ್ಲ ಅಂತ ಒಂದು ಕೂಗಿತ್ತು ಸರ್.
ಈಗ
ಅದಕ್ಕೆ ಈ ಒಂದು ತೆರೆ ಎಳೆದಿದ್ರೆ.
ಆ, ಈಗೇನಿಲ್ಲ, ಈ ಹಿಂದೆ ಏನು ಅಗ್ರಿಮೆಂಟ್ ಮಾಡಿ ಸಾಮಾನ್ಯ ಸಭೆ ಮಾಡಿ, ತಾಲೂಕಾ ಪಂಚಾಯತಿ ಸಾಮಾನ್ಯ ಸಭೆ ಮಾಡಿ ಅಗ್ರಿಮೆಂಟ್ ಮಾಡಿ ನಮ್ಮ ಅವರಿಗೆಲ್ಲ ಯಾರ್ಯಾರಿಗೆ ಮಳಿಗೆಯನ್ನ ನಾವು ಆ, ವಹಿಸ್ಕೊಟ್ಟಿದ್ವಿ. ಆ ಗಡುವು ಈಗಾಗಲೇ ಮುಕ್ತಾಯಗೊಂಡಿದೆ. ಮುಕ್ತಾಯಗೊಂಡಿರೋದ್ರಿಂದ ಅವರಿಗೆ ನೆಕ್ಸ್ಟ್ ನಾವು ಫರ್ದರ್ ಪ್ರೋಸೆಸ್ಸನ್ನು ಮಾಡಬೇಕಾಗಿದೆ. ಅದು ಟೆಂಡರ್ ನಮಗೆ ಈಗ ಓಪನ್ ಹರಾಜು ಮೂಲಕ ಮಾಡಬೇಕು ಅಂತ ಹೇಳಿ, ಯಾಕಂದ್ರೆ ಎಲ್ರಿಗೂ ಅವಕಾಶ ಸಿಗಬೇಕು. ಹಾಗಾಗಿ ಓಪನ್ ಹರಾಜು. ಈಗ ಈಗಿರೋ ಹಾಲ್ ಅಲ್ಲಿ ಇರೋವಂಥ ಏನು ಇದ್ದಾರೆ ಫಲಾನುಭವಿಗಳು, ಅವರು ಸಹ ಅದರ ಹರಾಜಲ್ಲಿ ಅವ್ರು ಭಾಗವಹಿಸಿ ಅವರೇ ಪಡ್ಕೊಳ್ಬಹುದು, ಅದಕ್ಕೇನು ಇದಿಲ್ಲ. ಹಾಗಾಗಿ ಈಗ ಈಗಾಗಲೇ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೂರು ನೋಟಿಸ್ ಕೊಟ್ಟಿದ್ದಾರೆ ಆ, ಅವರಿಗೆ ಈಗ ತೆರವುಗೊಳಿಸಿ ಅಂತ ಹೇಳ್ಬಿಟ್ಟು. ಇದುವರೆಗೂ ಏನು ತೆರವುಗೊಳಿಸಿಲ್ಲ. ಇವತ್ತು ಒಂದು ಕ್ರಮ ತಗೊಳ್ಬೇಕು. ಈಗ ತೆರವುಗೊಳಿಸಿರುವಂಥ ಮೂರು ನೋಟಿಸಿಗೂ ಟೈಮ್ ಮುಗಿದೋಯ್ತು. ಹಾಗಾಗಿ ಇವತ್ತೇನು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಆ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ಬಂದು ಕೇಳ್ಕೊಂಡಾಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನದಂತೆ ನಮಗೆ ಇಲ್ಲಿ ಹೋಗಿ ಅದನ್ನ ನೋಡಿ ಏನಾಗಿದೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಆ ಉದ್ದೇಶದಿಂದ ಇವತ್ತು ಎಲ್ಲ ಬೀಗ ಹಾಕಿ ಹೋಗ್ಬಿಟ್ಟಿದ್ದಾರೆ.
ಆ, ಬೀಗ ಹಾಕಿ ಹೋಗಿರೋದ್ರಿಂದ ಯಾರ ಹತ್ರ ಏನು ಮಾತಾಡಬೇಕು ಅನ್ನೋದು ನಮಗೆ ಯಾರು ಸಿಕ್ಕಿಲ್ಲ. ಆ ಉದ್ದೇಶದಿಂದ ಆ ದಿನಾಂಕ ಇಪ್ಪತ್ತೈದರವರೆಗೆ ಮತ್ತೆ ಅವರಿಗೆ ಗಡುವು ಕೊಟ್ಟಿದ್ದೀವಿ. ಇಪ್ಪತ್ತೈದರ ಒಳಗಡೆ ಬಂದು ಕ- ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಫರ್ದರ್ ಏನು ಪ್ರೋಸೆಸ್ ಮಾಡಬೇಕು ಅನ್ನೋದನ್ನ ತೀರ್ಮಾನ ತಗೊಳ್ಳಿಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದೀನಿ. ಆ, ಹಾಗಾಗಿ ಎಲ್ಲ ಮಳಿಗೆಗಳಲ್ಲಿ ನಾವು ಇಪ್ಪತ್ತೈದರವರೆಗೆ ಗಡುವು ಕೊಟ್ಟು ನೋಟಿಸನ್ನು ಅಂಟಿಸಿದ್ದೀವಿ.
ಈಗ ಬಾಕಿ ಏನಾರ ಇದು ಮಳಿಗೆದಾರ ಬಾಕಿ ಏನು ವೇತನ ಏನು?
ಆ, ಬಾಕಿ ಇದೆ, ಅಲ್ಪ ಸ್ವಲ್ಪ ಬಾಕಿ ಇದೆ.
ಹ್ಮ್
ಆ ಬಾಕಿಯನ್ನ ಕಟ್ಲಿಕ್ಕೂ ಸಹ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್
ಇದುವರೆಗೂ ಕೆಲವರು ಕಟ್ಟಿದ್ದಾರೆ, ಕೆಲವರು ಇನ್ನೂ ಬಾಕಿ ಇದೆ ಉಳಿಸ್ಕೊಳ್ಳಿಕ್ಕೆ. ಅದು ಪೂರ್ಣಗೊಂಡ ನಂತರ ಅವರು ಓಪನ್ ಹರಾಜಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಈಗ ಏನು ಹಳೆ ಬಾಕಿ ಇದೆ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಬಾಕಿ ಕಟ್ಟಿ ನಂತರ ಅವರು ಓಪನ್ ಹರಾಜಲ್ಲಿ ಅವರು ಭಾಗವಹಿಸಬಹುದು.
ಮರು ಹರಾಜು ದಿನಾಂಕ ಫಿಕ್ಸ್ ಮಾಡಿದೆ.
ಆ, ಇಲ್ಲ ಇಲ್ಲ ಇದಿನ್ನು ಇಪ್ಪತ್ತೈದರವರೆಗೆ ಅವ್ರಿಗೆ ಗಡುವು ಕೊಟ್ಟಿದ್ದೀವಿ. ನಂತರ ನಾವು ಆ, ತೀರ್ಮಾನ ತಗೊಳ್ತೀವಿ. ಈಗ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾಲೂಕಾ ಪಂಚಾಯತಿ ಆಡಳಿತಾಧಿಕಾರಿಗಳಿರ್ತಾರೆ. ಅವರು ಆಡಳಿತಾಧಿಕಾರಿಗಳು ಅವರು ಕೂತ್ಕೊಂಡು ಒಂದು ಸಭೆಯನ್ನು ನಡೆಸಿ ಆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿಕೊಂಡು ಅವರು ನಂತರ ಯಾವಾಗ ದಿನಾಂಕಕ್ಕೆ ನಾವು ಹರಾಜು ಕೂಗ್ಬೇಕು ಅನ್ನೋದನ್ನ ಪ್ರೋಸೆಸ್ ಮಾಡ್ತಾರೆ.
ಅಂದ್ರೆ ಬಾಕಿ ಉಳಿಸ್ಕೊಂಡಿರೋ ಮಳಿಗೆದಾರರು ಬಿಡ್ಡಲ್ಲಿ ಭಾಗವಹಿಸಕ್ ಬರಲ್ಲ ಸರ್, ಅನರ್ಹರಾಗ್ತಾರ ಅವ್ರು.
ಅಂದ್ರೆ ಅವರಿಗೆ ಎಲ್ಲ ಕಂಪ್ಲೀಟ್ ಮಾಡಿ ಅವರಿಗೆ ಭಾಗವಹಿಸ್ಲಿಕ್ಕಂತ ಹೇಳಿ ಹೇಳಿದೀವಿ. ನೋಟಿಸ್ ಎಲ್ಲ ತಿಳಿಸಿದೀವಿ. ಅವ್ರು ಏನು ಹಳೆ ಬಾಕಿ ಇದೆ ಅದನ್ನೆಲ್ಲ ಪೂರ್ಣ ಕಟ್ಟಿ ನಂತರ ಅವರು ಭಾಗವಹಿಸ್ಬೋದು.
ಧನ್ಯವಾದಗಳು.